ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಅಕ್ಷಯ ತೃತೀಯ ಎಂಬ ಹಬ್ಬವನ್ನು ಆಚರಿಸಲಾಗುತ್ತದೆ. ಅಕ್ಷಯ ಎಂದರೆ ಕ್ಷಯವಿಲ್ಲದ್ದು, ಅಂತ್ಯವಿಲ್ಲದ್ದು ಎಂದರ್ಥ. ಈ ದಿನ ಮದುವೆ, ಉಪನಯನಗಳಂತಹ ಶುಭ ಕಾರ್ಯಗಳನ್ನು ಮಾಡಲು ಪಂಚಾಂಗ ನೋಡುವ ಅಗತ್ಯವಿರುವುದಿಲ್ಲ. ದಾನ ಧರ್ಮಗಳಂತಹ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುವುದಾದರೆ ಅದರಿಂದ ಬರುವಂತಹ ಪುಣ್ಯ ಅಗಾಧ ಮತ್ತು ಅಕ್ಷಯವಾಗಿರುತ್ತದೆ. ಈ ವರ್ಷದ ಅಕ್ಷಯ ತೃತೀಯ ಮೇ ಹತ್ತರಂದು, ಅಂದರೆ ನಾಳೆ ಬಂದಿದೆ. ಅಕ್ಷಯ ತೃತೀಯದ ದಿನ ಮಹಾಲಕ್ಷ್ಮೀ ದೇವಿ, ಮಹಾವಿಷ್ಣು ದೇವರು ಹಾಗೂ ಸಂಪತ್ತಿನ ದೇವರಾದಂತಹ ಕುಬೇರನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಮಹಾಲಕ್ಷ್ಮೀ ದೇವಿಯ ಕೃಪಾಶೀರ್ವಾದವನ್ನು ಪಡೆಯಲು ಜನರು ಚಿನ್ನ ಬೆಳ್ಳಿಗಳಂತಹ ಮಂಗಳಕರ ವಸ್ತುಗಳನ್ನು ಈ ದಿನ ಖರೀದಿ ಮಾಡುತ್ತಾರೆ. ಆದರೆ ಅಕ್ಷಯ ತೃತೀಯದ ದಿನ ಕೇವಲ ಮಹಾಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿದರೆ ಅಥವಾ ಬೆಲೆ ಬಾಳುವ ವಸ್ತುಗಳನ್ನು ಖರೀದಿ ಮಾಡಿದರೆ ಸಮೃದ್ಧಿ ಉಂಟಾಗುವುದಿಲ್ಲ. ಕೆಲವು ವಸ್ತುಗಳು ನಮ್ಮ ಮನೆಯಲ್ಲಿ ನಕಾರಾತ್ಮಕತೆಯನ್ನು ಉಂಟು ಮಾಡುತ್ತವೆ. ಆ ವಸ್ತುಗಳು ಮಹಾಲಕ್ಷ್ಮೀ ದೇವಿ ಮನೆಗೆ ಬಾರದಂತೆ ತಡೆಯುತ್ತಲಿರುತ್ತವೆ. ಆದರೆ ಅನೇಕ ಬಾರಿ ತಮಗೆ ಅರಿವಿಲ್ಲದೆಯೇ ಜನರು ಕೆಲವು ಅಶುಭ ವಸ್ತುಗಳನ್ನು ಮನೆಯಲ್ಲಿ ಇರಿಸಿಕೊಂಡಿರುತ್ತಾರೆ. ಈ ವಸ್ತುಗಳಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಳಾಗುವುದಲ್ಲದೆ ಹಣಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಸಹ ಎದುರಾಗುತ್ತವೆ. ಅಕ್ಷಯ ತೃತೀಯದ ದಿನದಂದು ತಾಯಿ ಮಹಾಲಕ್ಷ್ಮೀ ದೇವಿಗೆ ಇಷ್ಟವಾಗದಂತಹ ಯಾವುದೇ ಅಶುಭ ವಸ್ತುಗಳನ್ನು ಮನೆಯಲ್ಲಿ ಇಡಬಾರದು. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಅಕ್ಷಯ ತೃತೀಯಕ್ಕೆ ಮೊದಲು ಯಾವ ಯಾವ ವಸ್ತುಗಳನ್ನು ಮನೆಯಿಂದ ಹೊರಹಾಕಿದಲ್ಲಿ ಮಹಾಲಕ್ಷ್ಮೀ ದೇವಿಯ ಕೃಪೆ ದೊರೆಯುತ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ಅಕ್ಷಯ ತೃತೀಯಕ್ಕೆ ಮೊದಲು ಮನೆಯಿಂದ ಹೊರಹಾಕಬೇಕಾದ ಕೆಲವು ವಸ್ತುಗಳು: ಮುರಿದ ಕನ್ನಡಿ ಮತ್ತು ಗಾಜು. ಒಡೆದ ಕನ್ನಡಿ ಮತ್ತು ಒಡೆದ ಗಾಜಿನ ತುಂಡುಗಳು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸುತ್ತವೆ. ಹಾಗೆಯೇ ಇವು ವಾಸ್ತುದೋಷಕ್ಕೆ ಕಾರಣವಾಗುತ್ತವೆ. ಒಡೆದ ಕನ್ನಡಿಯಲ್ಲಿ ಮುಖ ನೋಡುವುದು ದುರಾದೃಷ್ಟವನ್ನು ತರುತ್ತದೆ. ಹಾಗಾಗಿಯೇ ಅಕ್ಷಯ ತೃತೀಯಕ್ಕೂ ಮೊದಲು ಒಡೆದ ಕನ್ನಡಿ ಮತ್ತು ಒಡೆದ ಗಾಜಿನ ಸಾಮಗ್ರಿಗಳನ್ನು ಮನೆಯಿಂದ ಹೊರಹಾಕಬೇಕು. ಮನೆಯ ಕಿಟಕಿ, ಬಾಗಿಲು ಮುಂತಾದವುಗಳ ಗಾಜು ಒಡೆದಿದ್ದಲ್ಲಿ ತಕ್ಷಣವೇ ಅವುಗಳನ್ನು ತೆಗೆದುಹಾಕಿ ದುರಸ್ತಿ ಮಾಡಿಸಿಕೊಳ್ಳಬೇಕು. ಮುರಿದ ಪೊರಕೆ. ಎಲ್ಲಿ ಸ್ವಚ್ಛತೆಯೋ ಅಲ್ಲಿ ಮಹಾಲಕ್ಷ್ಮಿ ಎಂಬ ನಂಬಿಕೆ ಇದೆ. ಪೊರಕೆ ಮನೆಯನ್ನು ಸ್ವಚ್ಛಗೊಳಿಸಲು ಉಪಯೋಗಿಸುವಂತಹ ಸಾಧನ. ಹಾಗಾಗಿ ಪೊರಕೆಯನ್ನು ಮಹಾಲಕ್ಷ್ಮಿಯ ರೂಪವೆಂದೇ ಪರಿಗಣಿಸಲಾಗುತ್ತದೆ.
ಅಕ್ಷಯ ತೃತೀಯದಂದು ಮಹಾಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವುದರಿಂದ ಈ ದಿನ ಮುರಿದ ಪೊರಕೆಯನ್ನು ಮನೆಯಲ್ಲಿ ಇರಿಸಬಾರದು. ಮುರಿದ ಪೊರಕೆಯನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಮಹಾಲಕ್ಷ್ಮೀ ದೇವಿ ಅಸಮಾಧಾನಗೊಂಡು ಮನೆಯಿಂದ ಹೊರನಡೆಯುತ್ತಾಳೆ. ಇದರಿಂದ ಬಡತನ ಎದುರಾಗಬಹುದು. ಹಾಗಾಗಿ ಮುರಿದ ಪೊರಕೆಯನ್ನು ಆಚೆ ಹಾಕಿ ಹೊಸ ಪೊರಕೆಯನ್ನು ಬಳಕೆ ಮಾಡಬೇಕು. ಹರಿದ ಚಪ್ಪಲಿ ಅಥವಾ ಮುರಿದ ಚಪ್ಪಲಿ. ಹರಿದ ಚಪ್ಪಲಿಗಳನ್ನು ಧಾರಣೆ ಮಾಡುವುದರಿಂದ ಮನೆಗೆ ದಾರಿದ್ರ್ಯ ಎದುರಾಗುತ್ತದೆ. ಪಾದರಕ್ಷೆಗಳು ಶನಿದೇವರಿಗೆ ಸಂಬಂಧಿಸಿವೆ. ಹರಿದ ಪಾದರಕ್ಷೆಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಶನಿಯ ಪರಿಣಾಮಗಳು ಹೆಚ್ಚುತ್ತವೆ. ಹಾಗಾಗಿ ಅಕ್ಷಯ ತೃತೀಯಕ್ಕೂ ಮೊದಲು ನಾವು ಉಪಯೋಗಿಸದ ಹಳೆಯ ಚಪ್ಪಲಿಗಳನ್ನು ಹಾಗೂ ಮುರಿದ ಚಪ್ಪಲಿಗಳನ್ನು ಮನೆಯಿಂದ ಹೊರಹಾಕಬೇಕು. ಇಲ್ಲವಾದರೆ ಅವುಗಳ ರಿಪೇರಿಯನ್ನು ಮಾಡಿ ಉಪಯೋಗಿಸಬೇಕು. ಒಣಗಿದ ಗಿಡಗಳು. ಮನೆಯಂಗಳದಲ್ಲಿ ಗಿಡಗಳನ್ನು ನೆಟ್ಟರೆ ಅವುಗಳು ಆಮ್ಲಜನಕವನ್ನು ನೀಡುವುದರ ಜೊತೆ ಜೊತೆಗೆ ಮನೆಗೆ ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತವೆ. ಆದರೆ ಯಾವುದಾದರೂ ಕಾರಣದಿಂದ ಗಿಡಗಳು ಒಣಗಿ ಹೋಗಿ ಅವುಗಳನ್ನು ತೆಗೆದು ಹಾಕದೇ ಬಿಟ್ಟಲ್ಲಿ ಅವುಗಳು ಮನೆಗೆ ಧನಾತ್ಮಕತೆಯ ಬದಲಾಗಿ ನಕಾರಾತ್ಮಕ ಶಕ್ತಿಯನ್ನು ತರುತ್ತವೆ. ಹಾಗಾಗಿ ಮನೆಗಳಲ್ಲಿ ಒಣಗಿದ ಗಿಡಗಳಿದ್ದಲ್ಲಿ ಅಕ್ಷಯ ತೃತೀಯಕ್ಕೂ ಮೊದಲು ಅವುಗಳನ್ನು ತೆಗೆದು ಹಾಕಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ನಕಾರಾತ್ಮಕತೆ ದೂರಾಗುವುದಲ್ಲದೆ ಮಹಾಲಕ್ಷ್ಮೀ ದೇವಿ ಶಾಶ್ವತವಾಗಿ ನೆಲೆಸುತ್ತಾರೆ. ನಿಂತ ಗಡಿಯಾರ. ಮನೆಯಲ್ಲಿರುವ ಗಡಿಯಾರ ಅಥವಾ ವಾಚ್ಗಳು ಯಾವಾಗಲೂ ನಡೆಯುತ್ತಿರಬೇಕು. ಏಕೆಂದರೆ ಗಡಿಯಾರಗಳು ಪ್ರಗತಿಯ ಸೂಚಕವಾಗಿರುತ್ತವೆ. ನಿಂತಿರುವ ಗಡಿಯಾರಗಳು ಮನೆಯ ಪ್ರಗತಿಯನ್ನು ನಿಲ್ಲಿಸಿ ದುರಾದೃಷ್ಟವನ್ನು ತರುತ್ತವೆ. ಗಡಿಯಾರ ಹಾಳಾಗಿದ್ದಲ್ಲಿ ಅದನ್ನು ಸರಿಪಡಿಸಿ, ಸಾಧ್ಯವಾಗದಿದ್ದರೆ ಅವನ್ನು ಹೊರಹಾಕಬೇಕು. ಮುರಿದ ಪೂಜಾ ವಿಗ್ರಹಗಳು ಅಥವಾ ಫೋಟೋಗಳು. ಮುರಿದ ವಿಗ್ರಹಗಳನ್ನು ಪೂಜಿಸಬಾರದು ಎಂದು ಧರ್ಮಗ್ರಂಥಗಳು ಸೂಚಿಸುತ್ತವೆ. ಮನೆಯಲ್ಲಿ ಮುರಿದ ವಿಗ್ರಹಗಳನ್ನು ಇಟ್ಟುಕೊಂಡರೆ ವಾಸ್ತುದೋಷಕ್ಕೆ ಕಾರಣವಾಗುತ್ತದೆ. ದೇವರ ವಿಗ್ರಹ ಮುರಿದಿದ್ದಲ್ಲಿ ಅದನ್ನು ಹರಿಯುವ ನೀರಿನಲ್ಲಿ ವಿಸರ್ಜಿಸಬೇಕು. ನಂತರ ದೇವರ ಹೊಸ ವಿಗ್ರಹವನ್ನು ತಂದು ಪ್ರತಿಷ್ಠಾಪಿಸಿ ಪೂಜಿಸಬೇಕು. ದೇವರ ವಿಗ್ರಹಗಳು ಮಾತ್ರವಲ್ಲದೆ ಮನೆಯಲ್ಲಿ ಅಲಂಕಾರಕ್ಕೆ ಇಟ್ಟಿರುವಂತಹ ವಿಗ್ರಹಗಳು ಒಡೆದಿದ್ದರೂ ಸಹ ಅವುಗಳನ್ನು ಮನೆಯಿಂದ ಆಚೆ ಹಾಕಬೇಕು. ಜೇಡರ ಬಲೆ. ಜೇಡರ ಬಲೆ ಕಟ್ಟಿದ ಜಾಗದಲ್ಲಿ ಮಹಾಲಕ್ಷ್ಮೀ ದೇವಿ ನೆಲೆಸುವುದಿಲ್ಲ. ಅಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಹೆಚ್ಚಾಗಿರುತ್ತದೆ. ಕೆಲವು ಪಾಳು ಬಿದ್ದ ಮನೆಗಳಲ್ಲಿ ಜೇಡರ ಬಲೆ ಹೆಚ್ಚಾಗಿರುತ್ತದೆ. ಅಂತಹ ಮನೆಗೆ ಹೋಗಲು ಹಲವರು ಹೆದರುತ್ತಾರೆ. ಅದಕ್ಕೆ ಕಾರಣವೆಂದರೆ ಅಂತಹ ಜಾಗದಲ್ಲಿ ನಕಾರಾತ್ಮಕ ಶಕ್ತಿಗಳು ವಾಸವಾಗಿರುತ್ತವೆ. ಜೇಡರ ಬಲೆಗಳು ಮನೆಯ ಹಣಕಾಸಿನ ಸ್ಥಿತಿಯ ಮೇಲೆ ಪರಿಣಾಮವನ್ನು ಬೀರುವುದಲ್ಲದೆ ಮನೆಯಲ್ಲಿ ಯಾವುದೇ ಉತ್ತಮ ಕೆಲಸ ನಡೆಯದ ರೀತಿ ತಡೆಯುತ್ತವೆ.
ಹಾಗಾಗಿಯೇ ಅಕ್ಷಯ ತೃತೀಯದ ದಿನದಂದು ಮಹಾಲಕ್ಷ್ಮಿ ಪೂಜೆ ಮಾಡುವುದಕ್ಕೂ ಮೊದಲು ಜೇಡರ ಬಲೆಯನ್ನು ಮನೆಯಿಂದ ತೆಗೆದು ಹಾಕಬೇಕು. ಹರಿದಿರುವ ಹಾಗೂ ಕೊಳಕಾದ ಬಟ್ಟೆಗಳು. ಮನೆಯ ಒಳಗೆ ಹರಿದ ಬಟ್ಟೆಗಳನ್ನು ಹಾಗೂ ದೀರ್ಘಕಾಲದವರೆಗೆ ಧರಿಸದೇ ಇರುವ ಬಟ್ಟೆಗಳನ್ನು ಇಟ್ಟುಕೊಳ್ಳುವುದು ಒಳ್ಳೆಯದಲ್ಲ. ಇವುಗಳು ಮನೆಗೆ ದುರಾದೃಷ್ಟವನ್ನು ತರುತ್ತವೆ. ಇವುಗಳಿಂದ ಮಹಾಲಕ್ಷ್ಮೀ ದೇವಿ ಮನೆಗೆ ಬರುವುದಿಲ್ಲ. ನಾವು ಧಾರಣೆ ಮಾಡದೇ ಇರುವಂತಹ ಬಟ್ಟೆಗಳು ಉತ್ತಮ ಸ್ಥಿತಿಯಲ್ಲಿದ್ದರೆ ಅಗತ್ಯವಿರುವವರಿಗೆ ದಾನ ಮಾಡಬೇಕು. ಹರಿದಿದ್ದರೆ ಅವುಗಳನ್ನು ಮನೆಯಿಂದ ಹೊರಹಾಕಬೇಕು. ಮುರಿದ ಪಾತ್ರೆಗಳು. ಮುರಿದ ಪಾತ್ರೆಗಳಲ್ಲಿ ಆಹಾರವನ್ನು ತಯಾರಿಸುವುದು, ತಿನ್ನುವುದು ಎಂದೂ ಒಳ್ಳೆಯದಲ್ಲ. ಮುರಿದ ಪಾತ್ರೆಗಳನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಮನೆ ಮಂದಿಯ ಮಧ್ಯೆ ವೈಮನಸ್ಸು ಉಂಟಾಗುತ್ತದೆ. ಎಲ್ಲಿ ಕಲಹವಿರುತ್ತದೆಯೋ ಅಲ್ಲಿ ಸಂಪತ್ತಿನ ದೇವತೆ ಮಹಾಲಕ್ಷ್ಮಿ ನೆಲೆಸುವುದಿಲ್ಲ. ಪಾತ್ರೆಗಳು ಎಷ್ಟೇ ದುಬಾರಿಯಾದರೂ ಅವು ಮುರಿದಿದ್ದಲ್ಲಿ ಮನೆಯಲ್ಲಿ ಇಟ್ಟುಕೊಳ್ಳಬಾರದು. ಹಾಳಾದಂತಹ ನೀರಿನ ನಲ್ಲಿ. ವಾಸ್ತುಶಾಸ್ತ್ರದ ಪ್ರಕಾರ ನೀರು ಸಂಪತ್ತನ್ನು ಪ್ರತಿನಿಧಿಸುತ್ತದೆ. ಸಾಮಾನ್ಯವಾಗಿ ಕೆಲವರ ಮನೆಗಳಲ್ಲಿ ನಲ್ಲಿಯಿಂದ ನೀರು ಯಾವಾಗಲೂ ತೊಟ್ಟಿಕ್ಕುವುದನ್ನು ನೋಡಿರುತ್ತೇವೆ. ಹೀಗೆ ನೀರು ಸದಾಕಾಲ ತೊಟ್ಟಿಕ್ಕುತ್ತಿದ್ದಲ್ಲಿ ಕೈಯಲ್ಲಿರುವ ಹಣವೂ ಸಹ ನೀರಿನಂತೆ ಪೋಲಾಗುತ್ತಿರುತ್ತದೆ. ಮನೆಯಲ್ಲಿ ಆರ್ಥಿಕ ಸ್ಥಿತಿ ಸರಿಯಾಗಿರುವುದಿಲ್ಲ. ಹಾಗಾಗಿ ಅಕ್ಷಯ ತೃತೀಯಕ್ಕೂ ಮೊದಲು ಹಾಳಾದಂತಹ ನಲ್ಲಿ ಇದ್ದಲ್ಲಿ ಅದನ್ನು ರಿಪೇರಿ ಮಾಡಿಸಿಕೊಳ್ಳಬೇಕು. ಆತ್ಮೀಯರೇ, ಅಕ್ಷಯ ತೃತೀಯಕ್ಕೂ ಮೊದಲು ಮನೆಯಿಂದ ಯಾವ ಯಾವ ವಸ್ತುಗಳನ್ನು ಹೊರಹಾಕಿದರೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ದೊರೆಯುತ್ತದೆ ಎಂಬುದನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ದೇವಿಯ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.